ಎಲ್ಲರಿಗೂ ನಮಸ್ಕಾರ. ಭಗವದ್ಗೀತೆಯ ಎರಡನೇ ಅಧ್ಯಾಯದ 11ನೇ ಶ್ಲೋಕ. ಶ್ರೀ ಭಗವಾನುವಾಚ ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ ಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ಆ krishna ನಗ್ನಗ್ತಾ ಆ ಅರ್ಜುನನ ಕೇಳ್ತಾ ಇದ್ದಾನೆ, ಭಾಳ ಜ್ಞಾನಿಯಂತೆ ಮಾತಾಡ್ತಾ ಇದ್ಯಾ ಅರ್ಜುನ, ಯುದ್ಧ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನನ್ನ ಹತ್ರ ಅಂತ ಹೇಳ್ಕೊಂಡು ತುಂಬ ಜ್ಞಾನಿಯಂತೆ ನೀನು ಮಾತಾಡ್ತಾ ಇದ್ದೀಯಲ್ಲ, ಈಗ ನೀನು ಶೋಕ ಪಡ್ತಾ ಇದೀಯ, ದುಃಖ ಪಡ್ತಾ ಇದೆಯಾ, ಅಯ್ಯೋ ಅವ್ರನ್ನೆಲ್ಲ ನಾನು ಸಂಹರಿಸ್ಬೇಕು, ಅವ್ರ ಜೊತೆಗೆ ಯುದ್ಧ ಮಾಡಬೇಕು ಅಂತ. ಇದು ನೀನು ಆಲೋಚನೆ ಮಾಡುವಂಥ ವಿಷಯನೇ ಅಲ್ಲ. ಯಾಕೆ ಅಂದರೆ ಅವರು ದುಃಖಕ್ಕೆ ಅರ್ಹರಲ್ಲ, ಅವರಿಗೇನೋ ತೊಂದರೆ ಆಗುತ್ತೆ ಅಂತ ನೀನು ದುಃಖ ಪಡ್ತಾ ಇದೆಯಲ್ಲ, ಆ ದುಃಖ ಆಯಿತು ಅಂದರೆ ನೀನು ಅದಕ್ಕೆ ದುಃಖ ಪಡಬೇಕಾದ ಅವಶ್ಯಕತೆಯೇ ಇಲ್ಲ. ಯಾಕೆ ಅದಕ್ಕೆ ಅವರಿಗೆ ಅರ್ಹತೆಯೇ ಇಲ್ಲ. ಪಂಡಿತರು ಏನು ಆಲೋಚನೆ ಮಾಡ್ತಾರೆ ಅಂದರೆ, ಬದುಕಿದಾರೋ ಅಥವಾ ಬದುಕಿರುವವರ ಬಗ್ಗೆ ಅಥವಾ ಸತ್ತಿರುವವರ ಬಗ್ಗೆ ಪಂಡಿತರು ಆಲೋಚನೆ ಮಾಡೋದಿಲ್ಲ. ಪಂಡಿತರು ಏನು ಆಲೋಚನೆ ಮಾಡ್ತಾರೆ ಅಂದರೆ, ಜೀವನದಲ್ಲಿ ನಾವು ಮುಂದೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತಾರೆ. ಗತಾಸೂನ ಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಃ. ಪಂಡಿತರು ಯಾವತ್ತೂ ಸಹ ದುಃಖವನ್ನು ಪಡೋದಿಲ್ಲ, ಶೋಚಿಸುವುದಿಲ್ಲ. ಹೀಗಾಗುತ್ತೆ, ಮುಂದೆ ಹೀಗಾಗ್ಬೋದು, ಹೀಗಾಗುತ್ತೆ, ಅದ್ರ ಬಗ್ಗೆ ಅವರು ಆಲೋಚನೆ ಮಾಡೋದಿಲ್ಲ. ಅವರು ಶಾಸ್ತ್ರದಲ್ಲಿ ಹೀಗೆ ಹೇಳಿದ್ದಾರೆ, ಈ ರೀತಿ ಮಾಡಬೇಕು ಅಷ್ಟೇ ವಿಷಯವನ್ನು ಹೇಳುವಂಥದ್ದು. ನಾವು ಸಹ ಜೀವನದಲ್ಲಿ ಏನೋ ಒಂದು ಕೆಲಸ ಮಾಡಬೇಕಾದಂತಹ ಸಂದರ್ಭದಲ್ಲಿ, ಓ ಅದು ಹೀಗಾದೀತು ಹಾಗಾದೀತು. ಉದಾಹರಣೆಗೆ ಹೇಳಬೇಕು ಅಂದರೆ, ಒಂದು ಚಿಕ್ಕ ಮಗು ಸೈಕಲ್ ಹೊಡೆಯೋಕೆ ಹೋದ್ಕೊಳ್ಳಿ, ಆಮೇಲೆ ಏ ಮಗು ಬೀಳ್ತೀಯ ಅಂತ, ಮಗು ಬಿದ್ದರೆ ಎದ್ದು ಹೇಳುತ್ತೆ, ಅದ್ರ ಬಗ್ಗೆ ಆಲೋಚನೆ ಮಾಡೋದು ಬೇಡ. ಮೊದಲನೇದಾಗಿ ನಾವು ಮುಂದೆ ಹೋಗೋದ್ರ ಬಗ್ಗೆ ಆಲೋಚನೆಯನ್ನು ಮಾಡಬೇಕು. ಗುರಿಯನ್ನು ತಲುಪುವುದಕ್ಕೆ ಮಾರ್ಗ ಯಾವುದು ಅಂತ ಅದನ್ನು ಹುಡ್ಕೊಂಡು ಹೋಗ್ತಾ ಇರಬೇಕು. ಅದು ಸಮಸ್ಯೆ ಬಂದಾಗ ನೋಡೋಣ, ಸಮಸ್ಯೆ ಈಗ ಏನು ಬಂದಿಲ್ಲ ಸದ್ಯಕ್ಕೆ. ಅಂತಹ ಸಂದರ್ಭದಲ್ಲಿ ನಾವು ಮುಂದುವರಿತಾ ಇರಬೇಕು, ನಾವು ಪಂಡಿತರ ತರಹ ಆಲೋಚನೆ ಮಾಡ್ತಾ ಇರಬೇಕು ಅಂತ ಶ್ರೀಕೃಷ್ಣ ಈ ಶ್ಲೋಕದಲ್ಲಿ ಹೇಳ್ತಾನೆ. ಎಲ್ಲರಿಗೂ ಮಂಗಲವಾಗಲಿ. ನಮಸ್ತೆ.